ಹಾಯ್ ಸರ್, ಹೇಗಿದ್ದೀರಾ?
ನಮಸ್ತೆ, ಹೇಗಿದೆಯಾ ವಿಜಯ್?
Yes, I'm fine, sir. ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು. ಸಿನಿಮಾ ರಿಲೀಸ್ ಆಗಿದೆ, ನೀವು ಕೂಡ ಒಂದು ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದೀರಾ. ರೆಸ್ಪಾನ್ಸ್ ಎಲ್ಲ ಹೇಗಿತ್ತು? ನಿಮ್ಮನ್ನೇ ನೀವು ಸ್ಕ್ರೀನ್ ನೋಡ್ಕೊಂಡಾಗ ಹೆಂಗೆ ಅನಿಸ್ತು?
ತುಂಬಾ ಖುಷಿ ಆಯ್ತು. ಅಂಡ್ ಮೇಜರ್ಲಿ ಕ್ರೆಡಿಟ್ ಎಲ್ಲ ಕೇಶವ್ ಸರ್ಗೆ ಕೊಡಬೇಕು, ಈ ಸಿನಿಮಾದ ಡೈರೆಕ್ಟರ್, because ತುಂಬಾ ಕಷ್ಟ ಬಿದ್ದಿದ್ದಾರೆ ಈ ಸಿನಿಮಾಗೆ. ಅಂಡ್ ನನಗೆ ಕೆಲಸ ಇಲ್ದಿರೋ ಟೈಮಲ್ಲಿ ಕೆಲಸ ಕೊಟ್ಟಿದ್ದಾರೆ. Thank you so much sir for that. And ನಮ್ಮ DOP ಆಗಲಿ, ಹರ್ಷ ಅವರು, ಮ್ಯೂಸಿಕ್ ಡೈರೆಕ್ಟರ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಂದು ಹೊಸ ತಂಡ, ತುಂಬಾ ಕಷ್ಟ ಬಿದ್ದು ಸಿನಿಮಾ ಮಾಡಿದ್ದಾರೆ. ಹೊಸ ಹೊಸ ಕಲಾವಿದರಿಗೆ ಅವಕಾಶ ಕೊಟ್ಟಿದ್ದಾರೆ. ಪ್ಲೀಸ್ ಬಂದು ಥಿಯೇಟರ್ ಅಲ್ಲಿ ಸಿನಿಮಾ ನೋಡಿ. ಈ ಸಂಕ್ರಾಂತಿಗೆ ಒಂದು ಕನ್ನಡ ಸಿನಿಮಾ, ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ.
ಕಳ್ಳರನ್ನೇ ಕಳ್ತನ ಮಾಡುವಂತ ಸ್ಟೋರಿ ಇದೆ, ತುಂಬಾ ಟ್ವಿಸ್ಟ್ಗಳಿದೆ. ನೀವು ರಿಯಲ್ ಲೈಫ್ ಅಲ್ಲಿ ಏನಾದ್ರು ಕಳ್ಕೊಂಡಿದ್ದೀರಾ ತುಂಬಾ ಪ್ರೀಶಿಯಸ್ ಬೈಕ್?
ಇಲ್ಲ, ಆ ತರದ್ದೇನು ಕಳ್ಕೊಂಡಿಲ್ಲ. ಅಂದ್ರೆ ಸಣ್ಣ ಪುಟ್ಟ ಕಳ್ಕೊಂಡಾಗೆ ಮನೆಯಲ್ಲಿ ಬಿದ್ದಿವೆ ಏಟಿಗಳು. ಸೊ ಅದಕ್ಕೆ ಸ್ವಲ್ಪ ಹುಷಾರಾಗೇ ಇರ್ತೀವಿ.
Coming to fire fly, release ready ಆಗಿದೆ. ದೀಪಾವಳಿ ಅಂತ ಅನೌನ್ಸ್ ಮಾಡಿದ್ರಿ, ಕಾರಣಾಂತರದಿಂದ ಮುಂದೆ ಆಗಿದೆ. ಸೊ ಯಾವಾಗ ಅನ್ಕೊಂಡಿದ್ರ ಪ್ಲಾನ್ ಅಂತ?
ಆಕ್ಚುಲಿ ದೀಪಾವಳಿಗೆ ಬರ್ಬೇಕಿತ್ತು. ಸ್ವಲ್ಪ ನಮ್ಮ ಕಡೆಯಿಂದ ಇನ್ನ ಸ್ವಲ್ಪ ಪ್ರಿಪರೇಷನ್ಸ್ ಆಗ್ಬೇಕಾಯ್ತು. ಸೊ ಇದೇ ಸಮ್ಮರ್ ಹಾಲಿಡೇಸ್ಗೆ ಪ್ಲಾನ್ ಮಾಡ್ತಿದೀವಿ. ಒನ್ಸ್ ಅಣ್ಣ ಬಂದ ಮೇಲೆ ಪ್ಲಾನ್ ಮಾಡಿ, ಡಿಸ್ಕಸ್ ಮಾಡಿ ನಿಮ್ಗೆ ಅಪ್ಡೇಟ್ ಮಾಡ್ತೀವಿ.
ಟೀಸರ್ ಅಲ್ಲಿ ಎಲ್ರಿಗೂ ಒಂದು ಶಾಕ್ ಕೊಟ್ಟದ್ದು ಅಂದ್ರೆ Shivanna ಅವ್ರ ಎಂಟ್ರಿ. ಥಿಯೇಟರ್ ಪ್ಲೇ ಆಗಿತ್ತು, Shivanna ಬರ್ತಾರೆ.
ಅವ್ನು ನೋಡಿದ್ರೆ ಎಲ್ಲರೂ?
ಹೌದು, So Shivanna ಅವ್ರು ಬಂದಿದ್ರು, ಅದನ್ನ ಎಲ್ರು ನೋಡಿ ವಾವ್ ಅಂತ ಹೇಳಿದ್ರು.
Thank you.
ಸೊ Shivanna ಅವ್ರಿಗೆ ಆಕ್ಷನ್ ಕಟ್ ಹೇಳಿದಾರೆ, ಹೇಗೆ ಅನಿಸ್ತು ಆ ಮೂಮೆಂಟ್?
ಅದು ಅದೃಷ್ಟ ಅಂತಾನೆ ಭಾವಿಸ್ಬೋದು, because first cinema ಅಲ್ಲಿ ನನ್ಗೆ ಎಷ್ಟು ಬೇಕೋ ಅಷ್ಟು ಕೊಟ್ಟಿದ್ದಾರೆ. ಒಳ್ಳೆ ಸಿನಿಮಾ ಕೊಡೋ ಜವಾಬ್ದಾರಿ ನಂದಾಗಿದೆ. ಅದನ್ನ ನಾನು ಆದಷ್ಟು ಚೆನ್ನಾಗಿ ನಿಮ್ಗೆ ಡೆಲಿವರ್ ಮಾಡ್ತೀನಿ ಅಂತ ಪ್ರಾಮಿಸ್ ಮಾಡ್ತೀನಿ. And I am very blessed. ಅದು Shivanna ಅದು ವೆರಿ ಸಣ್ಣ ಕ್ಯಾಮಿಯೋ ರೋಲ್ ಮಾಡಿದ್ದಾರೆ ಸಿನಿಮಾ ಅಲ್ಲಿ, ಮಜಾ ಕೊಡ್ತಾರೆ. ನೋಡಿ ಸಿನಿಮಾ. Thank you.
Shivanna ಅವ್ರು ಯಾವಾಗ ಬರ್ತಾರೆ? ಏನಾದ್ರು ಅಪ್ಡೇಟ್ಸ್ ಇದೆಯಾ ಅವ್ರ ಕಡೆ?
ನನಗ್ ಗೊತ್ತಿರೋ ಪ್ರಕಾರ ಈ ಮಂತ್ ಎಂಡಲ್ಲಿ ಬರ್ಬೋದು ಅವರು. ಅದು ನನಗ್ ಗೊತ್ತಿರೋ ಅಪ್ಡೇಟ್. ನೋಡೋಣ. ಅಂಡ್ ಗುಡ್ ಥಿಂಗ್ ಏನಂದ್ರೆ ಅಣ್ಣ ರಿಕವರ್ ಆಗಿದ್ದಾರೆ, is doing fine. ಆರಾಮಾಗಿ ಟ್ರೀಟ್ಮೆಂಟ್ ಎಲ್ಲ ನಡೀತಿದೆ. Very happy for that. And ಅವ್ರ ಎನರ್ಜಿ ಯಾರು ಮ್ಯಾಚ್ ಮಾಡಕ್ ಆಗೋದಿಲ್ಲ ಬಿಡಿ, ಕ್ಯಾನ್ಸರೇ ಭಯ ಬಿದ್ದೋಗುತ್ತೆ.